ತುಮಕೂರು ನಗರದ ಎಸ್ಐಟಿ ಕಾಲೇಜಿನಲ್ಲಿ ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಆಯೋಜನೆ, ವಿವಿಧ ಸ್ವಯಂ ಸೇವಾ ಸಂಘಗಳ ಅದ್ಭುತ ಸಂಯೋಜನೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂಜೆ. ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ತುಮಕೂರು ಘಟಕ, ತುಮಕೂರಿನ ಸುಪ್ರಸಿದ್ಧ ಸಿದ್ಧಗಂಗಾ ತಾಂತ್ರಿಕ ಮಹಾವಿದ್ಯಾಲಯ, ನೆಹರು ಯುವ ಕೇಂದ್ರ ಹಾಗೂ ಬೆಳಕು ಯುವ ಸಂಘ ಇವರ ಸಂಯುಕ್ತಾಶ್ರಯದಲ್ಲಿ ತುಮಕೂರಿನ ಎಸ್ಐಟಿ ಕಾಲೇಜಿನ ಕ್ರೀಡಾಂಗಣದಲ್ಲಿ ತುಮಕೂರು ಜಿಲ್ಲಾ ಮಟ್ಟದ ಕ್ರೀಡಾಕೂಟವನ್ನು ಆಯೋಜಿಸಲಾಗಿತ್ತು. ಇನ್ನು ಈ ಕ್ರೀಡಾಕೂಟದಲ್ಲಿ ತುಮಕೂರು ಜಿಲ್ಲೆಯ ಗುಬ್ಬಿ, ಕೊರಟಗೆರೆ, ತಿಪಟೂರು, ಶಿರಾ ಹಾಗೂ ತುಮಕೂರು ನಗರದ ಕಾಲೇಜಿನ ಕ್ರೀಡಾಪಟುಗಳು ಭಾಗವಹಿಸಿದರು. ಇನ್ನು ಈ ಕ್ರೀಡಾಕೂಟವನ್ನು ಗಿಡಕ್ಕೆ ನೀರೆರೆಯುವುದರ ಮೂಲಕ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರಾದ ಸಂತೋಷ್ ಕೇರವರು ಉದ್ಘಾಟಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯ ಮುಖ್ಯ ಕಾನೂನು ಸಲಹೆಗಾರರಾದ ಬೆಂಗಳೂರಿನ ಉಚ್ಚ ನ್ಯಾಯಾಲಯದ ವಕೀಲರಾದ ದೀಪಕ್ ಡಿ, ನೆಹರು ಯುವ ಕೇಂದ್ರದ ರಾಜಶೇಖರ್, ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯ ತುಮಕೂರು ಜಿಲ್ಲಾಧ್ಯಕ್ಷರಾದ ಶೇಖ್ ಮೊಹಮ್ಮದ್, ಜಿಲ್ಲಾ ಕಾರ್ಯಾಧ್ಯಕ್ಷರಾದ ರಘುನಂದನ್ ಟಿಆರ್, ಜಿಲ್ಲಾ ಗೌರವಾಧ್ಯಕ್ಷರಾದ ಮುಜಾಹಿದ್ ಪಾಷಾ, ಸಂಘಟನಾ ಕಾರ್ಯದರ್ಶಿಯಾದ ಅನಿಲ್ ಕುಮಾರ್, ಕೊರಟಗೆರೆ ತಾಲ್ಲೂಕು ಗೌರವಾಧ್ಯಕ್ಷರಾದ ಬಸವರಾಜ್ ಆರಾಧ್ಯ, ತಾಲ್ಲೂಕು ಪ್ರಧಾನ ಕಾರ್ಯದರ್ಶಿಯಾದ ಭೋಜರಾಜು, ಇನ್ನರ್ ವೀಲ್ ಕ್ಲಬ್ನ ಅಧ್ಯಕ್ಷರಾದ ಶೀಲಾ ಮಧು ಮತ್ತು ರಾಜೇಶ್ ಇನ್ನು ಮುಂತಾದ ಗಣ್ಯರು ಉಪಸ್ಥಿತರಿದ್ದರು. ಇನ್ನು ಈ ಕ್ರೀಡಾಕೂಟದಲ್ಲಿ ಖೋಖೋ, ವಾಲಿಬಾಲ್, 100 ಮೀಟರ್ ಓಟ, ಶಟಲ್ ಬ್ಯಾಡ್ಮಿಂಟನ್, ಸ್ಲೋ ಸೈಕ್ಲಿಂಗ್ ಪಂದ್ಯಾವಳಿಗಳು ನಡೆದವು. ಗೆದ್ದಂತಹ ತಂಡ ಮತ್ತು ಕ್ರೀಡಾಪಟುಗಳಿಗೆ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ವತಿಯಿಂದ ಆಕರ್ಷಕ ಟ್ರೋಫಿಗಳನ್ನು ವಿತರಿಸಲಾಯಿತು. 59 ಬಾರಿ ರಕ್ತದಾನವನ್ನು ಮಾಡಿದಂತಹ ಮುಜಾಹಿದ್ ಪಾಷಾರವರಿಗೆ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರಾದ ಸಂತೋಷ್ ಕೇರವರು ಸನ್ಮಾನಿಸಿದರು. ವರದಿ ರಘುನಂದನ್ ಟಿಆರ್, ತೋವಿನಕೆರೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಯುವ ಕೇಂದ್ರ ಹಾಗೂ ಬೆಳಕು ಸಂಘ ಹಾಗೂ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ಇವರ ವತಿಯಿಂದ ಏನು ಇದು ಸಿದ್ಧಗಂಗಾ ಶಿವಕುಮಾರ್ ಸ್ವಾಮೀಜಿ ಅವರದ್ದು ಪುಣ್ಯ ನೆಲ ಇದೆ. ಅಲ್ಲಿ ಒಂದು ಜಿಲ್ಲಾ ಮಟ್ಟದಲ್ಲಿ ಒಂದು ಕ್ರೀಡಾಕೂಟನ ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಒಂದು ಭಾಳ ಒಂದು ಅಭಿನಂದನೆ ಸಲ್ಲಿಸ್ತೀನಿ ಇದನ್ನ ಆಯೋಜನೆ ಮಾಡಿರೋ ಎಲ್ಲರಿಗೂ. ಹಾಗೆ ನಾನು ಒಂದು ಸರ್ಕಾರಕ್ಕೆ ಏನು ಮನವಿ ಮಾಡ್ತೀನಿ ಅಂದರೆ, ನಮ್ಮ ಪ್ರಸ್ತುತ ಸಮಾಜದಲ್ಲಿ ಒಂದು ಕ್ರಿಕೆಟ್ಗೆ ಭಾಳ ಮಹತ್ವ ಕೊಡ್ತಾರೆ. ಅದೇ ರೀತಿ ನಮ್ಮ ನೆಲದ ಒಂದು ಆಟಗಳಾದ ಕಬಡ್ಡಿ, ಖೋ ಖೋ ಆಗಿರ್ಬೋದು, ಒಂದು ಯಾವ್ದ್ಯಾವ್ದಿದೆ ಆ ಸ್ಪೋರ್ಟ್ಸ್ಗೆ ಒಂದು ಮಹತ್ವನ ಕೊಡಬೇಕು. ಹಾಗೆ ಒಂದು ಸರ್ಕಾರ ಅದಕ್ಕೂ ಒಂದು ಎಲ್ಲ ರೀತಿಲೂ ಒಂದು ಸಪೋರ್ಟ್ ಮಾಡಬೇಕು. ಒಂದು 100 ಮೀಟರ್ ರೇಸ್ ಆಗಿರ್ಬೋದು, ಒಂದು ಯಾವುದೇ ಥರಕ್ಕೆ ಅದು ಬೆಂಬಲ ಒಂದು ಕಡಿಮೆ ಸಿಗ್ತಾ ಇದೆ. ನಾವು ನೋಡ್ದಂಗೆ ಹಾಕಿಗೆ ಯಾವುದೇ ಒಂದು ಪ್ರೋತ್ಸಾಹ ಕಮ್ಮಿ ಇದೆ. ಅದೇ ಕ್ರಿಕೆಟ್ಗೆ ಒಂದು IPL ಆದರೆ ಎಲ್ಲರೂ ನೋಡ್ತಾರೆ, ಎಲ್ಲ ಒಂದು ಸ್ಟೇಡಿಯಂ ಬರ್ತಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಪ್ರಸ್ತುತ ಎಲ್ಲರಿಗೂ ಒಂದು ಸಮಾನ ಅವಕಾಶವನ್ನು ನೀಡಿ ಒಂದು ಸಮಾನ ರೀತಿಯಲ್ಲಿ ಕ್ರೀಡೆನ ನಮ್ಮ ಭಾರತ ದೇಶದಲ್ಲಿ ತಗೊಂಡು ಹೋಗ್ಬೇಕು ಅಂತ ನಾನು ಈ ನಿಟ್ಟಿನಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ಪ್ರೋತ್ಸಾಹ ನೀಡ್ತಕ್ಕಂಥ ನಿಟ್ಟಿನಲ್ಲಿ ಕ್ರೀಡಾ ಚಟುವಟಿಕೆಗಳಲ್ಲಿ ಪ್ರೋತ್ಸಾಹ ನೀಡ್ತಕ್ಕಂಥ ಚಟುವಟಿಕೆಯಲ್ಲಿ ನಮ್ಮ ಸಂಸ್ಥೆ ಬಹಳ ಅತ್ಯುನ್ನತವಾಗಿ ಪ್ರಶಂಸೆಗಳನ್ನು ವ್ಯಕ್ತಪಡಿಸಿದ್ದು, ಹಾಗೆ ಕೊಡುಗೆಗಳನ್ನು ನೀಡ್ಕೊಳ್ತಾ ಬಂದಿದ್ದು, ಈಗಾಗಲೇ ಹೋಬಳಿ ಮಟ್ಟ ಹಾಗೆ ತಾಲೂಕು ಮಟ್ಟ ಮತ್ತು ಈಗ ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಇದಕ್ಕೆ ನಮ್ಮ ಸಂಸ್ಥೆಯ ತುಮಕೂರು ಜಿಲ್ಲಾಧ್ಯಕ್ಷರಾದ ಶೇಖ್ ಮಹಮ್ಮದ್ ಹಾಗೆ ಕೊರಟಗೆರೆ ನಮ್ಮ ತುಮಕೂರಿನ ಕಾರ್ಯಾಧ್ಯಕ್ಷರಾದಂತಹ ರಘುನಂದನ್ ಮತ್ತು ಗೌರವಾಧ್ಯಕ್ಷರಾದಂತಹ ನಮ್ಮ ಪಾಷಾ ಮುಜಾಹಿದ್ ಪಾಷಾರವರು ಹಾಗೂ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಗೆ ಆಗಮಿಸತಕ್ಕಂಥ ಹೈಕೋರ್ಟ್ನ ವಕೀಲರಾದಂತಹ ದೀಪಕ್ ಡಿ ರವರು ಸಹ ಹಾಗೆ ಅನಿಲ್ ರವರ ಸಹಯೋಗದೊಂದಿಗೆ ಮತ್ತೆ ಮತ್ತಿತರ ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮಗಳಿಗೆ ತಮ್ಮದೇ ಆದಂಥ ರೀತಿಯಲ್ಲಿ ಪ್ರೋತ್ಸಾಹವನ್ನು ನೀಡಿಕೊಳ್ತಾ ಬರ್ತಾ ಇದ್ದು, ಮುಂದಿನ ದಿನಗಳಲ್ಲೂ ಸಹ ಈ ಒಂದು ಕಾರ್ಯಕ್ರಮಗಳಿಗೆ, ಕ್ರೀಡಾ ಚಟುವಟಿಕೆಗಳಿಗೆ ಅತಿ ಹೆಚ್ಚು ಮಹತ್ವವನ್ನು ನೀಡಿ ಒಂದು ಪ್ರೋತ್ಸಾಹ ನೀಡ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಬೇಕು ಅಂತ ಕೇಳ್ಕೊಳ್ತಾ, ಹೇಗೆ ಈಗ ದೈಹಿಕ ಶಿಕ್ಷಣ ಆರೋಗ್ಯಕ್ಕೆ ಬಹಳ ಅತ್ಯುನ್ನತ ಒಂದು ಆಸರೆ ಆಗಿದೆ ಅಂತ ಅನ್ನುವಂಥದ್ದು ಈಗ ನಾವು ಪ್ರಸ್ತುತ ಸಮಾಜದಲ್ಲಿ ನೋಡ್ತಾ ಇದ್ದೀವಿ. ಸೊ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತುಂಬು ಹೃದಯದ ಧನ್ಯವಾದಗಳು ಹಾಗೆ ಶುಭವನ್ನು ಹಾರೈಸ್ತಾ ಈ ಒಂದು SIT Kumara ಸ್ವಾಮೀಜಿಗಳ ಒಂದು ಮಹಾ ಒಂದು ಒಂದು ತಾಂತ್ರಿಕ ವಿದ್ಯಾನಿಲಯದಲ್ಲಿ ಈ ಒಂದು ಅವಕಾಶ ನೀಡಿರ್ತಕ್ಕಂಥದ್ದು ಬಹಳ ಹೆಮ್ಮೆ ತರ್ತಕ್ಕಂಥ ವಿಚಾರ. ಹಾಗೆ ಪ್ರೌಡ್ ಫೀಲ್ ಮಾಡ್ತಾ ಇದ್ದೀನಿ ನಮ್ಮ ತುಮಕೂರು ಜಿಲ್ಲಾ NHRIC ಸಂಸ್ಥೆಗೆ. ಧನ್ಯವಾದಗಳು. All the best team.
Shivakumara ಸ್ವಾಮೀಜಿಗಳ ಪಾದಾರವಿಂದ್ರಗಳಿಗೆ ನಮಿಸುತ್ತಾ ನಾವು ಹೇಳಬೇಕು ಅಂದರೆ ನಾವೆಲ್ಲ ಪುಣ್ಯವಂತರು, ನಡೆದಾಡುವ ದೇವರು. ನಾವು ಇವತ್ತು ಯಾರು ಕೂಡ ನಾವು ದೇವರನ್ನ ಕಂಡಿಲ್ಲ. ಅಂತಹ ದೇವರು ಓಡಾಡಿದಂತಹ ಪುಣ್ಯದ ನೆಲದಲ್ಲಿ ನಾವು ಇವತ್ತಿದ್ದೇವೆ. ಇವತ್ತು ಅವರು ಬಹಳಷ್ಟು ಶ್ರಮಪಟ್ಟು ಸಾವಿರಾರು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಅವರು ತ್ರಿವಿಧ ದಾಸೋಹ ಅಂದರೆ ಗೊತ್ತಾ? ಅನ್ನ, ಅಕ್ಷರ, ಆಶ್ರಯ. ಕೆಲವೊಂದು ಮಠಗಳು ಕೆಲವೊಂದು ಸೀಮಿತವಾದಂತಹ ಸೌಲಭ್ಯವನ್ನು ಕೊಡ್ತಾರೆ. ಆದರೆ ಇಲ್ಲಿ ಮೂರೂ ಸೌಲಭ್ಯಗಳನ್ನು ಕೊಟ್ಟು ಇವತ್ತು ಸಿದ್ಧಗಂಗಾ ಮಠದಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ನಾಸಾದಲ್ಲಿ ನಮ್ಮ ಭಾರತ ಸರ್ಕಾರದ ಒಳ್ಳೊಳ್ಳೆ ಸೇವೆಯಲ್ಲಿ ಇದ್ದಾರೆ ಇವತ್ತು. ಹಾಗಾಗಿ ಇವತ್ತು ಏನಿದೆ, ಇವತ್ತು ಒಂದು ಸ್ಪೋರ್ಟ್ಸು, ಯಾರು ಆರೋಗ್ಯವಾಗಿರ್ತಾರೆ ಅವ್ರು ಮಾತ್ರ ಕ್ರೀಡೆಯಲ್ಲಿ ಪಾಲ್ಗೊಳ್ಬೋದು, ಯಾರು ಪಾಲ್ಗೊಳ್ತಾರೆ ಅವ್ರು ಮಾತ್ರ ಆರೋಗ್ಯವಾಗಿರ್ಬೋದು. ಈಗ ಏನಾಗಿದೆ ಅಂತಂದ್ರೆ, ಓದ್ಬೇಕು, ಬಹಳಷ್ಟು ಓದ್ಬೇಕು. ಅದರ ನಡುವೆ ನೀವೆಲ್ಲ ಆಟ ಆಡಕ್ಕೆ ಬಂದಿರಲ್ಲ, ನಿಜವಾಗ್ಲೂ ನೀವು ಗ್ರೇಟು. ಯಾಕೆ ಅಂತಂದ್ರೆ ಇವತ್ತು ಮನೆಗಳಲ್ಲಿ ಯಾರು ಆಟ ಆಡು ಅಂತ ಯಾರು ಹೇಳಲ್ಲ ನಿಮ್ಗೆ, ಅಲ್ವಾ? ಮೊದಲು ಓದು ಅಂತಾರೆ. ಹಾಗಾಗಿ ಈ ಕ್ರೀಡೆ ಅನ್ನೋದು ಸಾಮಾನ್ಯ ಅಲ್ಲ. ಮನುಷ್ಯನ ಬುದ್ಧಿಮತ್ತೆ ಮತ್ತೆ ದೈಹಿಕ ಆರೋಗ್ಯವನ್ನ ಕಾಪಾಡತಕ್ಕಂಥ ಶಕ್ತಿ ಕೊಟ್ಟಿರೋದು ಕ್ರೀಡೆಗೆ ಮಾತ್ರ.
ಹಾಗಾಗಿ ನೀವೆಲ್ಲ ಆರೋಗ್ಯಗಳನ್ನ ಕಾಪಾಡಿಕೊಂಡು ಇವತ್ತೇನಿವತ್ತು ಜಿಲ್ಲಾ ತಾಲೂಕು ಮಟ್ಟದಿಂದ ಬಂದಿದ್ದೀರಾ, ಅವರೆಲ್ಲರೂ ಕೂಡ ಸೋಲು ಮತ್ತು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಿ ಒಳ್ಳೆಯ ಆಟವನ್ನು ಆಡಿ ಇವತ್ತೇನಿದ್ದೀರಾ ನೀವು ಇಲ್ಲಿ ಸ್ಪರ್ಧಿಗಳು, ನಾಳೆ ದಿನ ರಾಜ್ಯ ಮತ್ತು ದೇಶವನ್ನು ಪ್ರತಿನಿಧಿಸ್ತಕ್ಕಂಥ ಒಂದು ಸ್ಪರ್ಧಾಳುಗಳಾಗಬೇಕು ಅನ್ನೋದು ನಮ್ಮ ಆಸೆ. ಹಾಗೆ ನಮ್ಮ ಈ ಎಲ್ಲ ಕಾರ್ಯಕ್ರಮಗಳಿಗೆ ನಮಗೆಲ್ಲ ಬೆನ್ನೆಲುಬಾಗಿ ನಿಂತಿರೋದು ಯಾರಪ್ಪ ಅಂದರೆ ನಮ್ಮ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಸಂತೋಷ್ ಖೇರ್ ಅವರು. ಅವರು ನಮ್ಮ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ನಾವೇನೇ ಒಂದು ಕಾರ್ಯ ನಾವು ಮುಂದೆ ಮಾಡ್ತೀವಿ ಅಂತ ಹೋದರೆ ಅವ್ರು ನಮ್ಮನ್ನು ಬೆಂತಡ್ತಕ್ಕಂಥ ಕೆಲಸ ಮಾಡ್ತಾರೆ. ಅವರ ಒಂದು ಆಶೀರ್ವಾದ ನಮ್ಮ ಮೇಲೆ ಇರಲಿ. ಹಾಗೆ ನಮ್ಮ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳನ್ನ ನಮಿಸುತ್ತಾ, ಈ ಥರನೂ ಸಮಾಜ ಸೇವೆ ಮಾಡಬಹುದು ಅಂತ ನನಗೆ ಗೊತ್ತಿರಲಿಲ್ಲ. ನನಗೆ ಯಾರೋ ಒಬ್ಬರು ಸೈನಿಕರು ಬ್ಲಡ್ ಇಲ್ಲದೆ, ನಾನು 2003ರಲ್ಲಿ ನಾನು ಡಿಗ್ರಿ ಮಾಡ್ತಿರ್ತೀನಿ, ಸೆಕೆಂಡ್ ಇಯರ್ PUC. ಅವಾಗ ಪೇಪರಲ್ಲಿ ಓದ್ತೀನಿ, ಈ ಥರ ಎಲ್ಲ ಇರಲ್ಲ. ಸೊ ನಾನೇನು ಮಾಡ್ತೀನಿ, ಅವಾಗಲಿಂದ ನಾನು ಸುಮಾರು 20 ವರ್ಷಗಳಿಂದ 59 ಬಾರಿ ನಾನು ರಕ್ತದಾನವನ್ನು ಮಾಡಿದ್ದೀನಿ. ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ರಕ್ತವನ್ನು ಯಾರೂ ಕೂಡ ಆರ್ಟಿಫಿಷಿಯಲಿ ಜನರೇಟ್ ಮಾಡೋಕ್ಕಾಗಲ್ಲ, ಕೃತಕವಾಗಿ ಸೃಷ್ಟಿ ಮಾಡೋಕ್ಕಾಗಲ್ಲ. ಸೊ ಅದನ್ನು ಒಬ್ಬ ಮಾನವನ ದೇಹದಿಂದ ತೆಗೆದು ಇನ್ನೊಬ್ಬ ಮಾನವನ ದೇಹಕ್ಕೆ ಮಾತ್ರ ಕೊಡಬಹುದು. ಅದು ಗ್ರೂಪ್ ವೈಸ್ ಇರುತ್ತೆ, ಗುಂಪುಗಳಿರುತ್ತೆ, ಅದನ್ನು ವಿಂಗಡಿಸ್ಕೊಡ್ಬೇಕಾಗುತ್ತದೆ. ಅದಕ್ಕೆ ನೀವು ಸಾಧ್ಯ ಆದಷ್ಟು ಕೂಡ ನಿಮ್ಮ ಆರೋಗ್ಯವನ್ನು ಚೆನ್ನಾಗಿಟ್ಕೊಂಡು, ದೇಹವನ್ನು ಸದೃಢವಾಗಿಟ್ಕೊಂಡು 16-17 ವರ್ಷ ನಂತರ ವರ್ಷಕ್ಕೆ 3 ಬಾರಿ ರಕ್ತವನ್ನು ಕೊಡಬಹುದು. ಈ ರಕ್ತ ಕೊಡೋದ್ರಿಂದ ಕೆಲವ್ರಿಗೆ ತುಂಬ ಅಪನಂಬಿಕೆಗಳಿದೆ, ತುಂಬ ತಪ್ಪು ಕಲ್ಪನೆಗಳಿದೆ. ಖಂಡಿತವಾಗ್ಲೂ ಅದು ತಪ್ಪೇ. ಅದು ಆರೋಗ್ಯ, ನಾವು ರಕ್ತದಾನ ಮಾಡೋದ್ರಿಂದ ಬಹಳಷ್ಟು ನಮ್ಮ ದೇಹಕ್ಕೆ ಅನುಕೂಲ ಇದೆ. ಏನಪ್ಪ ಅಂದರೆ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ, ನಮ್ಮಲ್ಲಿ ನಿಷ್ಕ್ರಿಯ ಜೀವಕೋಶಗಳು ಹೊರಗಡೆ ಹೋಗ್ತವೆ. ಹೊಸ ರಕ್ತ 24 ಗಂಟೆ ಒಳಗಡೆ ರಿಕವರಿ ಆಗುತ್ತೆ. ಅದು ಅದಕ್ಕೆ ಬೇಕಾದಂಥ ವಿಟಮಿನ್ಸು ಅದು 90 ಡೇಸ್ ಆಗುತ್ತೆ ಬರೋದಕ್ಕೆ. ಹೊಸ ಹುರುಪು ಬರುತ್ತೆ. ಆಮೇಲೆ ನಮ್ಮ ದೇಹದಲ್ಲಿ ಬೊಜ್ಜಿನ ಅಂಶ ಖಂಡಿತವಾಗ್ಲೂ ಸೇರಲ್ಲ. ಆಮೇಲೆ ನಾವೇನು ಹೇಳ್ತೀವಿ ಹೃದಯಾಘಾತ ಅಂತ, ಅದು 85% ಕಮ್ಮಿ ಆಗುತ್ತೆ ಅಂತ ಬಹಳಷ್ಟು ಸಮೀಕ್ಷೆಗಳು ಹೇಳಿದೆ. ಅದರಿಂದ ಎಲ್ಲರೂ ಕೂಡ ಎಲ್ಲಾದರೂ ಬೇರೆ ಎಲ್ಲೇ ಆದ್ರೂ ರಕ್ತದಾನ ಶಿಬಿರಗಳು ನಡೆದ್ರೆ ನೀವೇ ವಾಲಂಟಿಯರಾಗಿ ಹೋಗಿ ಬ್ಲಡ್ಡನ್ನು ಡೊನೇಟ್ ಮಾಡಿ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.
ಹೆಣ್ಮಕ್ಳು ಗಂಡ್ಮಕ್ಳು ಇಬ್ರು ಕೊಡ್ಬೋದ್ರಾ?
ಸರ್. ಖಂಡಿತ ಕೊಡ್ಬೋದು. ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಅವರು 4 ತಿಂಗಳಿಗೆ ಒಮ್ಮೆ ಆರಾಮಾಗಿ ಬ್ಲಡ್ಡನ್ನು ಕೊಡ್ಬೋದು. Thank you.